ನೋಡ್ರೋ, ಹೇಳೋದು ಕೇಳಿಸ್ಕೊಳ್ರಿ. ಎಲ್ಲರೂ ಸುಮ್ಮನೆ ಕೂತ್ಕೊಂಡು ಪರೀಕ್ಷೆ ಬರಿಬೇಕು. ಯಾರಾದರೂ ಮಧ್ಯದಲ್ಲಿ ಮಾತಾಡೋದು, ಗಲಾಟೆ ಮಾಡೋದು ಮಾಡಿದ್ರಿ ಅಂದರೆ ಹೊರ ಕಳಿಸ್ಬಿಡ್ತೀನಿ, ಹುಷಾರು.
ಏನಪ್ಪ ಇದು, ಪರೀಕ್ಷೆ ಸ್ಟಾರ್ಟ್ ಆಗಿ ಅರ್ಧ ಗಂಟೆ ಆದ್ರೂ ಇನ್ನೂ ಒಂದೇ ಪೇಜಲ್ಲಿದ್ದೀನಿ. ಏನು ಬರೆಯೋದು ಏನೋ ಗೊತ್ತಾಗ್ತಾನೇ ಇಲ್ಲ. ಗಣೇಶ ಹಬ್ಬ ಮಾಡಿಕೊಂಡು ಸರಿಯಾಗಿ ಓದಲಿಲ್ಲ, ಮಾಡಲಿಲ್ಲ, ಆಟ ಆಡ್ಕೊಂಡು ತಿರ್ಗಾಡ್ಕೊಂಡು ಇದ್ಬಿಟ್ಟೆ. ಈಗ ಪರೀಕ್ಷೆ ಏನು ಬರಿಬೇಕು ಗೊತ್ತಾಗ್ತಾನೇ ಇಲ್ಲ. ಏನಪ್ಪ ಮಾಡೋದು? ಹಾಂ ಹಾಂ ತಿಮ್ಮ ಹೇಳಿದ್ದ ಪರೀಕ್ಷೆಯಲ್ಲಿ ಒಂದು ಐದು ಪೇಜ್ ಆದರೂ ಬರಿಬೇಕು, ಇಲ್ಲ ಅಂದರೆ ಮಾರ್ಕ್ಸ್ ಕೊಡಲ್ಲ ಅಂತ. ನಾನು ಒಂದು ಸಾಂಗ್ ಬರೆದಿದ್ದೀನಿ, ಆದರೆ ಅದು ಒಂದೇ ಪೇಜ್ ಆಯಿತು. ಇನ್ನು ಯಾವ ಸಾಂಗ್ ಬರೀಲಿ? ಏನು ಮಾಡ್ಲಪ್ಪ, ಏನು ನೆನಪಿಗೆ ಬರ್ತಾ ಇಲ್ಲ. ಏನು ಮಾಡಲಿ? ಹಾಂ, ಬಂತು. ದೊಡ್ಡವರೆಲ್ಲ ಜಾಣರಲ್ಲ, ಚಿಕ್ಕವರೆಲ್ಲ ಕೋಣರಲ್ಲ. ಹಾಂ, ಇದನ್ನೇ ಬರಿತೀನಿ. ಲೋ ಲೋ ರಾಜು, ಲೋ ತೋರ್ಸಲೇ. ಓಯ್ ಓಯ್ ರಾಜು, ಈ ಕಡೆ ನೋಡು, ಸ್ವಲ್ಪ ತೋರ್ಸು. ಏ ನೋಡ್ಕೊಂಡು ಬರ್ಕೊಳ.
ಏ, ಯಾರೋ ಅದು ಮಾತಾಡ್ತಾ ಇರೋದು? ಸುಮ್ಮನೆ ಬಾಯಿ ಮುಚ್ಕೊಂಡು ಬರೀರಿ ಅಂತ ಹೇಳಿಲ್ಲೇನ್ರೋ?
ಇವತ್ತು ಈ ಪೇಪರ್ನ ಹರಿದು ಕುಡಿದ್ಬಿಡ್ತೀನಿ. ರಾತ್ರಿ ಎಲ್ಲ ಕಾಪಿ ಚೀಟಿ ರೆಡಿ ಮಾಡೀನಿ, ಎಲ್ಲ ಪ್ರಶ್ನೆಗೂ ಉತ್ತರ ಬರೆದಿದ್ದೀನಿ. ಎಲ್ಲಿಟ್ಕೊಂಡೆ ಚೀಟಿನ? ಎಲ್ಲಿಟ್ಕೊಂಡೆ? ಹಾ, ಎಲ್ಲಿದೆ? ಈ ಪ್ರಶ್ನೆ ಬಂದಿಲ್ಲ, ಈ ಪ್ರಶ್ನೆ ಬಂದಿಲ್ಲ, ಈ ಪ್ರಶ್ನೆ ಇದೂ ಬಂದಿಲ್ಲ. ಹಾ, ಇದೇನಪ್ಪ ಇದು, ಒಂದು ಪ್ರಶ್ನೆನೂ ಬಂದಿಲ್ಲ ನಾನು ಬರ್ಕೊಂಡಿರೋದು. ಅಯ್ಯಯ್ಯೋ, ಏನಪ್ಪ ಮಾಡೋದು ಇವಾಗ? ಲೋ ಲೋ ರಾಜು, ಕೇಳಿಸ್ಕೊಳ್ಳೋ ಸ್ವಲ್ಪ ಇಲ್ಲಿ. ಏನೋ ಲೋ, ಇದೇನು ನಾ ಓದಿರೋ ಒಂದು ಪ್ರಶ್ನೆನೂ ಬಂದಿಲ್ವಲ್ಲೋ? ಮೇಷ್ಟ್ರು ಕ್ಲಾಸಲ್ಲಿ ಹೇಳ್ಕೊಡೋದೇ ಒಂದು, ಪ್ರಶ್ನೆ ಪತ್ರಿಕೆ ಮಾಡಿರೋದೇ ಒಂದು. ಹಾಂ, ಈ ಪ್ರಶ್ನೆ ಪತ್ರಿಕೆ ನೋಡಿದ್ರೆ ಒಳ್ಳೆ ವಿಜ್ಞಾನ ಪ್ರಶ್ನೆ ಪತ್ರಿಕೆ ಥರ ಇದೆಯಲ್ಲೋ. ಲೋ, ಇದೆಯಲ್ಲ ಅಲ್ಲ ಕಣಲೋ, ಇವತ್ತು ವಿಜ್ಞಾನ ಪ್ರಶ್ನೆ ಪತ್ರಿಕೆನೇ ಇರೋದು. ಹಾ, ಇವತ್ತು ಸಮಾಜ ಅಲ್ವೇನೋ? ಲೋ, ಯಾರೋ ಹೇಳಿದ್ದು ಪೆಕ್ರ, ಇವತ್ತು ವಿಜ್ಞಾನ ಕಣೋ. ಹಂಗಾದ್ರೆ ಇವತ್ತು ನನ್ನ ಕತೆ ಅಷ್ಟೇ. ರಾತ್ರಿ ಎಲ್ಲ ಕೂತು ಪ್ರಶ್ನೆ ಉತ್ತರ ಬರ್ಕೊಂಡಿದ್ದೆ, ಈಗ ನೋಡಿದ್ರೆ ವಿಜ್ಞಾನ ಪತ್ರಿಕೆ ಅಂತೆ. ಅಯ್ಯೋ ದೇವ್ರೇ.
ಏನಪ್ಪ ಬರೆಯೋದು ಇವಾಗ? ರಾತ್ರಿ ಎಲ್ಲ ಕೂತು ಕಾಪಿ ಚೀಟಿ ರೆಡಿ ಮಾಡ್ಕೊಂಡಿದ್ದೆ. ಈಗ ನೋಡಿದ್ರೆ ವಿಜ್ಞಾನ ಸಬ್ಜೆಕ್ಟ್ ಅಂತೆ. ವಿಜ್ಞಾನ ಸಬ್ಜೆಕ್ಟ್ ಅಂತ ಗೊತ್ತೇ ಇರಲಿಲ್ಲ. ನಾನು ನೋಡಿದ್ರೆ ಸಮಾಜ ಸಬ್ಜೆಕ್ಟು ಅಂದ್ಕೊಂಡು ಎಲ್ಲ ಬರ್ಕೊಂಬಂದ್ಬಿಟ್ಟೆ. ಸರಿಯಾಗಿ ಯಾವ ಸಬ್ಜೆಕ್ಟು ಅಂತಲೂ ತಿಳ್ಕೊಳ್ಳಿಲ್ಲ. ಏನಪ್ಪ ಮಾಡಲಿ ಈಗ? ಲೋ ಲೋ ಮಂಜ, ಲೋ ತೋರ್ಸಲೇ. ನನಗೇನೇ ಏನ್ ಬರಿಬೇಕು ಅಂತ ಗೊತ್ತಿಲ್ಲ, ಇವನೊಬ್ಬ ಲೋ ತೋರ್ಸೋ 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 ಅಂತಾನೆ. ಹಾ ಬರ್ಕೊಂಡ್ಲಿ ಬಿಡು ನೋಡ್ಕೊಂಡು. ಹಾ ನಾನು ಹೆಂಗೆ ಬರ್ದಿರ್ತೀನೋ ಹಂಗೆ ಬರ್ಕೊಂಡ್ರೆ ಅವನು ಅವನು ನನ್ನ ಜೊತೆ ಫೇಲ್ ಆಗ್ತಾನೆ. ನಾನು ಒಬ್ಬನಿಗೆ ಫೇಲ್ ಆಗೋಕೆ ಇಷ್ಟ ಇಲ್ಲ. ಇವನು ನನ್ನ ಜೊತೆ ಫೇಲ್ ಆದ್ರೆ ಇಬ್ರು ಜೊತೆಯಾಗಿ ನಿಂತ್ಕೊಳಕ್ ಬರ್ತತಿ. ಲೋ ನೋಡ್ಕೊಂಡ್ ಬರ್ಕಳು. ಲೋ ಇನ್ನು ಸ್ವಲ್ಪ ಹತ್ರ ಹಿಡಿಲ, ಕಾಣಿಸಲ್ಲ. ಲೋ ಏ ಹತ್ರನೇ ಹಿಡ್ದಿದ್ದೀನಿ ನೋಡ್ಕೊಳ್ಳ, ಮೇಷ್ಟ್ರದವರಲ್ಲಿ. ಸರಿ ಸರಿ ಆತು ಕಣ್ಲ, ಹಂಗೆ ಹಿಡ್ಕೊಳ್ಳ.
ಏಯ್, ಯಾರದು ಗುಸುಗುಸು ಮಾತಾಡೋದು? ಹಾ, ಸೈಲೆಂಟಾಗಿ ಬರೀರಿ ಅಂತ ಹೇಳಿಲ್ಲೇನ? ಲೋ ಲೋ ಮಂಜ, ಕರೆಕ್ಟಾಗಿ ಪೇಪರ್ ಹಿಡ್ಕೊಂಡ್ ಬರೀಲ್ಲ. ಹಾ, ಹಿಂದಿರೋ ನೋಡ್ಕೊಂಡ್ ಬರೀತದನಲ್ಲಿ.
ಬರೀಲಿ ಬಿಡಿ ಸರ್, ನಾನು ಒಬ್ಬನಿಗೆ ಫೇಲ್ ಆಗೋಕೆ ಇಷ್ಟ ಇಲ್ಲ. ಜೊತೆಗೆ ಇವನು ಫೇಲ್ ಆದ್ರೆ ಕಂಪ್ನಿ ಕೊಟ್ಟಂಗಾಯ್ತದೆ. ಹಾ, ಹಂಗಾದ್ರೆ ಉತ್ತರ ಎಲ್ಲ ತಪ್ಪ? ಮತ್ತಿನ್ನೇನ್ಲ, ಸರಿ ಬರ್ದಿನಿ ಅಂತ ಅನ್ಕೊಂಡಿದ್ಯಾ? ನನಗೆ ಏನು ಗೊತ್ತಿಲ್ಲ, ಹಾಡ್ ಬರ್ದಿಡ್ತಾ ಇದ್ದೀನಿ, ಇವನು ಒಬ್ಬ. ಹಂಗಾದ್ರೆ ಈಟೊತ್ತನ ನೀನ್ ನೋಡ್ಕೊಂಡ್ ಬರ್ದಿದ್ದೆಲ್ಲ ತಪ್ಪ? ಥೂ ಡಬ್ಬ ನನ್ನ ಮಗನೇ. ಹೋಗಲೇ, ಬೇಕಾದ್ರೆ ಬರ್ಕೋ, ಬ್ಯಾಡದೆ ಇದ್ರೆ ಬಿಡು. ಥೂ, ಹೋಗಿ ಹೋಗಿ ಈ ನನ್ನ ಮಗ ಕರೆಕ್ಟ್ ಬರ್ದಿರ್ತಾನೆ ಅಂತಂದು ಇವನ್ನ ಕೇಳಿದ್ನಲ್ಲ ತೋರ್ಸಲು ಅಂತ ಹೇಳ್ಬಿಟ್ಟು. ಹಾ
ನೋಡ್ರೋ, ಇನ್ನೊಂದು ಕಾಲು ಗಂಟೆ ಇದೆ, ಎಲ್ರು ಬೇಗ ಬರೀರಿ.
ಈ ಮೂರನೇ ಪ್ರಶ್ನೆಗೆ ಉತ್ತರನ ಇಲ್ಲಿ ಎಲ್ಲ ಕೈ ಮೇಲೆ ಬರ್ಕೊಂಡಿದ್ನಲ್ಲ, ಯಾವುದು ಅಂತಲೇ ಗೊತ್ತಾಗ್ತಾ ಇಲ್ಲ ಇಷ್ಟೊಂದು ಉತ್ತರಗಳ್ದಾಗಿ.
ಲೇ ಗಣೇಶ, ಅದೇನೋ ಒಬ್ನೇ ಗುಸುಗುಸು ಮಾತಾಡ್ತಾ ಇರೋದು, ಎದ್ದೊಳ ಇಲ್ಲಿ ಮೇಲೆ.
ಯಾಕೆ ಸರ್? ಏನೂ ಇಲ್ಲ ಸರ್.
ಎದ್ದೊಳ ಮೇಲೆ ಅಂದ್ರೆ ಎದ್ದೊಳ್ಬೇಕು, ಎದ್ದೊಳ ಮೇಲೆ. ಬಾರೋ ಇಲ್ಲಿ.
ಹೇಳಿ ಸರ್, ಯಾಕೆ ಕರೆದಿದ್ದು?
ಏನೋ ಭಾರಿ ಚೆನ್ನಾಗಿ ಕಾಪಿ ಹೊಡಿತಾ ಇರಂಗಿದೀಯಾ?
ಇಲ್ಲ ಸರ್, ಇಲ್ಲ ಸರ್.
ಹೌದಾ? ಎಲ್ಲಿ ಕೈ ತೋರಿಸು.
ಯಾಕೆ ಸರ್?
ಎಲ್ಲಿ ಮೊದಲು ತೋರಿಸು, ಆಮೇಲೆ ಹೇಳ್ತೀನಿ.
ಹಾಂ, ಬೇಡ ಸರ್, ಬೇಡ ಸರ್.
ಈಗೇನು ಕೈ ತೋರಿಸ್ತೀಯಾ, ಎರಡು ಬಿಡ್ಲಾ? ಹಾ ಹಾ ಹಾ, ಎಷ್ಟು ಚೆನ್ನಾಗಿ ಇಡೀ ಬುಕ್ಕನ್ನೇ ಕೈ ತುಂಬ ಬರ್ಕೊಂಡು ಬಂದಿದೀಯಪ್ಪ.
ಸರ್, ಇಲ್ಲ ಸರ್, ನಾನು ರಾತ್ರಿ ಓದಬೇಕಾದ್ರೆ ಕೈ ಮೇಲೆ ಬರ್ಕೊಂಡು ಪ್ರಾಕ್ಟೀಸ್ ಮಾಡ್ತಾ ಇದ್ದೆ ಸರ್. ಬೆಳಗ್ಗೆ ಎದ್ದು ಕೈ ತೊಳ್ಕೊಂಡೆ ಸರ್, ಆದರೂ ಹೋಗಿಲ್ಲ ಸರ್ ಅದು.
ಓ ಹೌದಾ? ಓ ಹೋ ಹೋ, ನನ್ನ ತಲೆ ಮೇಲೆ ಯಾರಾದರೂ ಹೂವಿಟ್ಟರೆ ನೋಡು.
ಯಾಕೆ ಸರ್? ಇಲ್ಲ ಸರ್, ಹೂ ಇದ್ದಿದ್ರೆ ಚೆನ್ನಾಗೇ ಕಾಣ್ತಿತ್ತು ಸರ್.
ಅಧಿಕ ಪ್ರಸಂಗಿ ತಂದು ಕಾಪಿ ಹೊಡಿಯೋದಲ್ದಲೆ ಕಾಮಿಡಿ ಮಾಡ್ತೀಯ? ಕಾಮಿಡಿನ? ನಡಿ ಹೊರಗೆ ನಡಿ.
ಸರ್ ಬೇಡ ಸರ್, ತಪ್ಪಾಯಿತು sir, sir please sir.
Please ಇಲ್ಲ, ಏನೂ ಇಲ್ಲ, ನಡಿ ನಡಿ ನಡಿ, ಹೊರಗೆ ಹೋಗ್ತಾ ಇರ್ಬೇಕು.
ಹ್ಞೂ ಸರ್.
ಅಧಿಕ ಪ್ರಸಂಗಿ ತಂದು ನನಗೆ ಕಾಮಿಡಿ ಮಾಡ್ತಾನೆ, ನನಗೆ ತಲೆ ಮೇಲೆ ಊದಿದ್ರು ಚೆನ್ನಾಗಿರ್ತಿತ್ತು ಅಂತ ಹೇಳಿ.
ಲೋ ಲೋ ಸುರೇಶ, ಲೋ. ಏನ್ಲಾ? ಲೇ, ಎಲ್ಲ ಬರ್ದೇನು? ಲೇ ಇಲ್ಲ ಕಣೋ, ಈ ಮೇಷ್ಟ್ರು ಏನೋ ಪ್ರಶ್ನೆ ಕೊಟ್ಟವ್ರೆ, ಒಂದು ನೆನಪಿಗೆ ಬರ್ತಾ ಇಲ್ಲ.
ಲಾಸ್ಟ್ ಇನ್ನು ಹತ್ತು ನಿಮಿಷ ಇದೆ, ಬೇಗ ಬರೀರಿ.
ಇಷ್ಟಾತನ ಕುತ್ಕೊಂಡಿದ್ದ ಈ ಮೇಷ್ಟ್ರು ಈಗಲೇ ಎದ್ದು ಬರ್ಬೇಕಾ? ಆ ಲಾಸ್ಟ್ ಇನ್ನು ಹತ್ತು ನಿಮಿಷ ಇದ್ದಾಗಲೇ ಎದ್ದು ಬರ್ತಾರೆ ಈ ಮೇಷ್ಟ್ರು. ಇನ್ನೊಂದ್ ಸ್ವಲ್ಪ ಹೊತ್ತು ಕುತ್ಕೊಂಡಿದ್ರೆ ಯಾರ ಹತ್ರ ಕಾಪಿ ಚೀಟಿ ಹೊಡ್ಕೊಂಡು ಗಡ ಗಡ ಬರೀತಿದ್ದೆ. ಈಗ ಏನಪ್ಪ ಮಾಡ್ಲಿ, ಈ ಮೇಷ್ಟ್ರು ಬೇರೆ ಇಲ್ಲೇ ಓಡಾಡ್ತವ್ರೆ. ಲೋ ಲೋ ರಾಜು, ತೋರ್ಸಲೇ, ಹೆಂಗಾಡ್ತೀಯಲ್ಲೋ ತೋರ್ಸಕ್ಕೆ. ಆ ಒಂಚೂರು ತೋರ್ಸಿದ್ರೆ ಗಂಟು ಕತೆ ನಂಗೆ ಆಡ್ತೀಯಲ್ಲೋ. ಲೋ ತೋರ್ಸ್ಲೇ, ಏನು ಹತ್ತು ನಿಮಿಷ ಐತಂತೆ, ತೋರ್ಸ್ಲಾ ಪ್ಲೀಸ್ ಕಣೋ ತೋರ್ಸು. ಲೇ ಮೇಷ್ಟ್ರು ಇಲ್ಲೇ ಓಡಾಡ್ತದ್ರ ಕಣ್ಲ, ಹೆಂಗ್ಲಾ ತೋರಿಸ್ಲಿ? ಏ ಕಂಡ್ರೆ ನೋಡ್ಕೊಂಡ್ ಬರೀಲ, ಇಲ್ಲಾಂದ್ರೆ ಸುಮ್ ಕುತ್ಕೊಳ್ಳ. ಥೂ, ನೀನಂತ ಫ್ರೆಂಡ್ ಅಲ್ಲೇ, ತೋರ್ಸಕ್ಕೆ ಹೆಂಗಾಡ್ತೀಯಲ್ಲೋ? ಫ್ರೆಂಡ್ ಆದವರು ಕಷ್ಟಪಟ್ಟಾದ್ರೂ ತೋರಿಸ್ತಾರೆ, ನೀನೇನ್ಲಾ ಹಿಂಗಾಡ್ತೀಯಾ? ಒಂಚೂರು ಇತ್ತಾಗ ಇಡೀ ಪೇಪರ ಹ್ಮ್ ನಿನ್ನ. ಏಯ್ ನೋಡ್ಕೊಂಡ್ ಬರ್ಕಳ್ಳ. ಹಾಂ, ಆಮೇಲೆ ಕ್ವಾಯ್ ಕ್ವಾಯ್ ಅನ್ಬೇಡ, ಆಮೇಲೆ ನೀನಂತನಲ್ಲೇ ತೋರಿಸ್ಲಿಲ್ಲ ಅಂತಿ ನೀನು. ಹ್ಞೂ ನೋಡ್ಕೊ ನೋಡ್ಕೊ.
ಏ ಯಾರೋ ಅದು?
ಲೇ ಮೇಷ್ಟ್ರು ಬಂದ್ರು ತಕ್ಕಳ ತಕ್ಕಳ ಪೇಪರ್ ತಕ್ಕಳ.
ಏನೋ ಅದು ರಾಜು, ಪೇಪರ್ ಆ ಕಡೆಯಿಂದ ಈ ಕಡೆಯಿಂದ ಸಾಗಿಸ್ತಾ ಇದೀಯಾ?
ಏನೂ ಇಲ್ಲ ಸರ್, ಎಲ್ಲ ಕರೆಕ್ಟಾಗಿ ಬರ್ದಿದ್ದೀನ ಅಂತ ಚೆಕ್ ಮಾಡ್ತಾ ಇದ್ದೆ.
ಹಾಂ ಕಾಣ್ತಾ ಇದೆ. ಹಾಂ, ನೀನು ಚೆಕ್ ಮಾಡೋ ಸ್ಟೈಲು. ಇನ್ನು ಐದು ನಿಮಿಷ ಇದೆ, ಗಡಗಡ ಬರೀರಿ.
ಇನ್ನು ಐದು ನಿಮಿಷ ಇದೆಯಂತೆ. ಅಯ್ಯಯ್ಯೋ, ಎಷ್ಟೊಂದು ಪ್ರಶ್ನೆಗಳನ್ನ ಹಂಗೆ ಬಿಟ್ಟಿದ್ದೀನಲ್ಲಪ್ಪ. ಉತ್ತರ ಲಾಸ್ಟಿಗೆ ಯಾರನ್ನಾದ್ರೂ ಕೇಳಿ ಬರೆಯೋಣ ಅಂತಂದು ಎಲ್ಲ ಬರೀ ಪ್ರಶ್ನೆ ಬರೆಯೋದೇ ಆಗೋತು. ಈಟತ್ತನ ಒಂದು ಉತ್ತರನೂ ಬರೀಲಿಲ್ಲ. ಏ ಪಿಂಕಿ ಪಿಂಕಿ ಛು, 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 ಪಿಂಕಿ, ಏ ತೋರ್ಸೆ. ಏ ಹೋಗ, ಹಾ ಓದ್ಕೊಂಡ್ ಬರ್ಬೇಕಾಗಿತ್ತು, ಇಲ್ಲಿ ಬಂದ್ಬಿಟ್ಟು ತೋರ್ಸು ತೋರ್ಸು ಅಂತಾನೆ. ನಾನು ಕಷ್ಟಪಟ್ಟು ಓದಿನ ಕಣಪ್ಪ, ಹಾ ನಿನ್ನೆ ತೋರಿಸ್ಬಿಟ್ರೆ. ಈ ಹೆಣ್ಮಕ್ಳೇ ಇಷ್ಟು ಉತ್ತರ ತೋರ್ಸ್ರಿ ಅಂದ್ರೆ ಕಷ್ಟಪಟ್ಟು ಓದಿವಪ್ಪ, ಯಾರು ತೋರಿಸ್ತಾರೆ ಅಂತಾರೆ. ಥು. ಆ ಗೀತನಾದ್ರೂ ಕೇಳೋಣ, ತೋರಿಸ್ತಾಳ ಹೆಂಗ ಅಂತಂದು. ಲೇ ಓಯ್ ಓಯ್ ಛ್, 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 ಗೀತಾ ಗೀತಾ, ಏನು ಲೇ, ಐದನೇ ಪ್ರಶ್ನೆಗೆ ಉತ್ತರ ಏನೇ ಹೇಳೇ? ಏ ಹೋಗೋ, ನನಗೆ ಗೊತ್ತಿಲ್ಲ, ನಾನು ಹಂಗೆ ಬಿಟ್ಟಿದ್ದೀನಿ. ಹೋಗ್ಲಿ, ನಾಲ್ಕನೇ ಪ್ರಶ್ನೆಗಾದ್ರೂ ಹೇಳೇ. ಏ ಅದನ್ನು ನನಗೆ ಗೊತ್ತಿಲ್ಲ ಕಣ, ಹೋಗೋ. ಥು, ಇವಳೊಬ್ಳು ಏನ್ ಕೇಳಿದ್ರು ಗೊತ್ತಿಲ್ಲ ಗೊತ್ತಿಲ್ಲ ಅಂತಾಳೆ. ಹಾ ಎಲ್ಲ ಬರ್ದಿರ್ತಾಳೆ, ಹೇಳ್ಕೊಡದ ಕತೆ ಅಂತ ಹೇಳ್ಬಿಟ್ಟು ಗೊತ್ತಿಲ್ಲ ಗೊತ್ತಿಲ್ಲ ಅಂತಾಳೆ. ಇವನೊಬ್ಬ ಪೇಪರ್ ಕರೆಕ್ಟಾಗಿ ಬರ್ದಿದ್ದೀನಿಲ್ಲ ಅಂತ ಚೆಕ್ ಮಾಡಕ್ಕಾರ ಮಾತಾಡಿಸ್ತಾನೆ. ಅಲ್ಲಿ ಟೈಮ್ ಬೇರೆ ಆತು.
ಟೈಮ್ ಆಯಿತು, ಎಲ್ಲರೂ ಪೇಪರ್ ಕೊಡ್ರಿ, ಸಾಕು ನಿಲ್ಲಿಸ್ರಿ ಬರೆಯೋದನ್ನ. ಸರಿ, ಒಬ್ಬೊಬ್ಬರಾಗಿ ಪೇಪರ್ ಕೊಟ್ಟು ಹೊರಗೆ ಹೋಗ್ರಿ.
ಥು, ಇನ್ನೂ ಒಂಚೂರು ಬರೆಯೋದಿತ್ತು. ಅವ್ನು ಯಾವನೋ ಡಬ್ಬ ಮಂಜ ಹಾಡು ಬರ್ದಿಟ್ಬಿಟ್ಟು ಅದನ್ನೇ ನನಗೂ ಬರೆಯೋಕೆ ಹೇಳ್ಬಿಟ್ಟು ಏನೂ ಬರೆಯಲ್ದಂಗೆ ಮಾಡ್ಬಿಟ್ಟ.
ಲೇ, ಏನೋ ಗೊಣ ಗೊಣ ಅಂತೀಯ, ಕೊಡ್ಲಾ ಪೇಪರ್, ಹೋಗ ಹೊರಗೆ. ಲೋ ಸುರೇಶ, ಎಲ್ಲರೂ ಪೇಪರ್ ಕೊಟ್ಟು ಹೋಗಾತು, ನಿಂದೇನೋ ಇನ್ನೂ ಬರೀತಾ ಇದೀಯಾ? ತಂಬ ತಂಬ ಪೇಪರ್ ತಂಬ, ಸಾಕು ಬರ್ದಿದ್ದು.
ಸಾರ್ ಇನ್ನೊಂದೇ ಒಂದೈತೆ, ಇರಿ ಸರ್ ಕೊಡ್ತೀನಿ ತಡೀರಿ ಸರ್.
ಲೇ, ಎಲ್ಲರೂ ಕೊಟ್ಟು ಹೋಗಾತ್ತಾನೆ, ಕೊಡೋ. ಇಷ್ಟತನ ಅಳತೆ ಹೊಡ್ಕೊಂಡು ಕುತ್ಕೊಂಡ್ಬಿಟ್ಟು ಈಗ ಎಲ್ಲರೂ ಕೊಟ್ಮೇಲೆ ಈಗ ಬರೀತಾನಂತೆ ಟೈಮ್ ಆದ್ಮೇಲೆ. ಕೊಡೋ ಕೊಡೋ, ಈಗ ಬಂದ್ಬಿಡ್ತೀವಿ ಈಗ ಆನ್ಸರ್ ತಲೆಗೆ.
ಏ ಇರಿ ಸರ್, ಇನ್ನೊಂದೇ ಒಂದೈತೆ ಲಾಸ್ಟು.
ಈಗ ಏನು ಕೊಡ್ತೀಯ, ಕಿತ್ಕೊಳ್ಳ ಪೇಪರ್.
ಈ ಮೇಷ್ಟ್ರು ಒಬ್ರು ಹ್ಞೂ ಹೆಂಗಾಡ್ತಾರೆ, ಇನ್ನು ಒಂದೇ ಒಂದೈತಿ ಅಂದರೆ ಹೆಂಗಾಡ್ತಾರೆ ನಾ ಹೇಳ್ದಂಗೆ.
ಏನೋ ಅದು ಗೊಣ ಗೊಣ, ಕೊಟ್ಟು ಹೋಗ್ತೀಯಿಲ್ಲ ಹೊರಗೆ?
ಏ ತಗೊಳ್ಳಿ ಸರ್, ಯಾಕಂಗ ಆಡ್ತೀರಾ?
ಕ್ವಶನ್ ಪೇಪರ್ ಕೊಟ್ಟಾಗ ಅಲ್ಲಿ ಇಲ್ಲಿ ನೋಡ್ಕೊಂಡು ಕುತ್ಕೊಂತವೆ ಮಂಗಳನ್ ಥರ. ಹಾಂ, ಕೊನೆಗೆ ಇನ್ನು ಐದು ನಿಮಿಷ ಐತಿ ಅಂದಾಗ ಬರೆಯಕ್ಕೆ ಹೋಕ್ಕವೆ. ಇವುಗಳಿಗೆ ಇಡೀ ತಿಂಗಳು ಪಾಠ ಮಾಡಿದ್ದೆಲ್ಲ ವೇಸ್ಟ್ ಇವುಗಳಿಗೆ. ಹಾಂ, ಒಂದು ತಲೆಗೆ ಉತ್ತರಗಳಿರಲ್ಲ, ಅಲ್ಟಿ ಹೊಡೆದು ಬಿಡ್ತವೆ. ಸುಮ್ಮನೆ ಬೇಕಾಬಿಟ್ಟು ನೋಟ್ಸ್ ಬರ್ಕೊಂಡು ಬೇಕಾಬಿಟ್ಟು ಓದ್ಕೊಂಡು ಬಂದ್ಬಿಡ್ತವೆ. ಹಾಂ, ಇನ್ನೇನು ಎಕ್ಸಾಮ್ ಬರೆಯೋಕ್ಕಾಕತಿ, ಕ್ವಶನ್ ಪೇಪರ್ ನೋಡ್ಕೊಂಡು ಕೂತ್ಕೊಂತಾವೆ. ನೋಡಿದ್ರಲ್ಲ ಗೆಳೆಯರೇ, ನಮ್ಮ ಮಕ್ಕಳು ಎಕ್ಸಾಮ್ ಬರೆಯೋಕಾರ ಹೆಂಗೆಲ್ಲ ಆಡ್ತಾರೆ ಅಂತ ಹೇಳ್ಬಿಟ್ಟು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ಧನ್ಯವಾದಗಳು.